ಅಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತಿ ನುಡಿದು ನುಡಿ ಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಕಕ್ಷಾತಾರತಮ್ಯ ಸಾರವನ್ನು ನೋಡ್ತಾ ಇದ್ವಿ. ಅದರಲ್ಲಿ ಇಪ್ಪತ್ತೆರಡು ಪದ್ಯ ಆಗಿದೆ. ಇಪ್ಪತ್ತ್ಮೂರನೇ ಪದ್ಯದಿಂದ ಹೇಳ್ತೇನೆ. ಮಧುವಿರೋಧಿ ಮನೋಜ ಕ್ಷೀರೋದಧಿ ಮತನ ಸಮದ ಉದಿಸಿ ನೆರೆ ಕುಧರಜಾವಲ್ಲಭನ ಮಸ್ತಕ ಮಂದಿರದಿ ಮೆರೆವಾ ವಿಧುತವಾಂಗ್ರಿ ಸರೋಜಯುಗಳಕ್ಕೆ ಮಧುಪನಂದದಲ್ಲೆರಗಲೆನ್ಮನ ದಧಿಪ ವಂದಿಪೆ ವಂದಿಪೆ ಅನುದಿನ ಅಂತಸ್ತಾಪ ಪರಿಹರಿಸೋ. ಮಧುವಿರೋಧಿ ಮಧುನಾಮಕ ದೈತ್ಯನ ಸಂಹಾರ ಮಾಡಿದಂತಹ ಪರಮಾತ್ಮನ ಮನೋಜ ಮನಸ್ಸಿನಿಂದ ಹುಟ್ಟಿರುವಂತಹ ಚಂದ್ರದೇವರೇ, ಕ್ಷೀರೋದಧಿ ಮಥನ ಸಮಯದಲ್ಲಿ ಉದಿಸಿ ಕ್ಷೀರ ಸಮುದ್ರ ಮಥನ ಕಾಲದಲ್ಲಿ ಹುಟ್ಟಿದಂತಹ ನೆರೆ ಚೆನ್ನಾಗಿ ಕುದರಜಾವಲ್ಲಭ ಅಂದರೆ ಪಾರ್ವತಿ ಪರ್ವತರಾಜನಲ್ಲಿ ಹುಟ್ಟಿದಂತಹ ಪಾರ್ವತಿ ಪತಿ ರುದ್ರದೇವರ ಮಸ್ತಕದ ಮಂದಿರದಿ ಅವರ ತಲೆಯ ಮೇಲೆ ಮೆರೆವ ಸಮುದ್ರ ಮಥನ ಕಾಲದಲ್ಲಿ ಹಾಲಾಹಲ ವಿಶ್ವರ ವಿಷ ಹುಟ್ಟತ್ತೆ. ವಾಯುದೇವರ ಹಸ್ತದಿಂದ ಅದನ್ನು ತೆಗೆದುಕೊಂಡು ಲೋಕೋಪಕಾರ ಮಾಡು ಅಂತ ಹೇಳಿ ರುದ್ರದೇವರಿಗೆ ಕೊಡ್ತಾರಂತೆ. ರುದ್ರದೇವರು ವಿಷಪಾನ ಮಾಡಿ ಆ ವಿಷಕಂಠದಿಂದ ಆ ಉರಿ ತಾಳಲಾರದೆ ಶೀತಲ ಕಿರಣವುಳ್ಳಂತಹ ಕ್ಷೀರ ಸಮುದ್ರ ಮಠದಲ್ಲಿ ಹುಟ್ಟಿದಂತಹ ಚಂದ್ರನನ್ನು ತನ್ನ ತಲೆಯ ಮೇಲೆ ಇಟ್ಕೊಳ್ತಾರಂತೆ. ಆಗ ರುದ್ರದೇವರಿಗೆ ಚಂದ್ರಶೇಖರ ಅಂತ ಹೆಸರು ಬಂತು. ಚಂದ್ರನು ತನಗಿಂತ ಉತ್ತಮನಾದ ರುದ್ರದೇವರ ಮಸ್ತಕದಲ್ಲಿ ಶೋಭಿಸಿದ. ವಿಧು ಚಂದ್ರನೇ ತವಾಂಗ್ರಿ ಸರೋಜಯುಗಳಕ್ಕೆ ನಿಮ್ಮ ಪಾದದ್ವಯಗಳಿಗೆ ಮಧುಪನಂದದಲ್ಲಿ ನನ್ನ ಮನಸ್ಸು ಯಾವಾಗಲೂ ಭ್ರಮರದ ಹುಳುವಿನಂತೆ, ಹೇಗೆ ಕಮಲದ ಹೂವಿನಲ್ಲಿ ಭ್ರಮರದ ಹೂವು ಹುಳ ಕೂತಿರುತ್ತೆ ಹಾಗೆ ನನ್ನ ಮನಸ್ಸು ಯಾವಾಗಲೂ ಆ ಪರಮಾತ್ಮನ ಕಾಮ್ ಪಾದಕಮಲಗಳಲ್ಲಿ ಇರಲಿ. ಮನ ಮನದ ಅಧಿಪನೆ ಬಾಹ್ಯ ಮನಸ್ಸಿಗೆ ಸ್ವಾಮಿಯಾಗಿರುವಂತಹ ಚಂದ್ರದೇ ಚಂದ್ರದೇವರೇ, ನಿಮಗೆ ನಾನು ನಮಸ್ಕಾರ ಮಾಡ್ತೇನೆ. ಅಂತಸ್ತಾಪ ಪರಿಹರಿಸು, ಮನಸ್ಸಿನೊಳಗಿರುವಂತಹ ಅಂತರಂಗ ತಾಪ ದುಃಖವನ್ನು ಪರಿಹಾರ ಮಾಡಿರಿ ಅಂತ ಹೇಳಿ ಇಲ್ಲಿ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ.
ಶ್ರೀವನುರುಹಾಂಬಕನ ನೇತ್ರಗಳೇ ಮನೆಯನಿಸಿ ಸಜ್ಜನರಿಗೆ ಕರಾವಲಂಬನ ವೀವ ತೆರದಿ ಮಯೂಖ ವಿಸ್ತರಿಪ. ಆ ವಿವಸ್ವಾನೆನಿಸಿಕೊಂಬ ವಿಭಾವಸು ಅಹರ್ನಿಶಗಳಲ್ಲಿ ಕೊಡಲಿ ವಸುಂಧರೆಯೊಳು ವಿಪಶ್ಚ ವಿಪಶ್ಚಿತರೊಡನೆ ಸುಜ್ಞಾನ. ಆ ವನರುಹಾಂಬಕನ ಸಂಪತ್ಕರನಾಗಿರುವಂತಹ ಮುಕ್ತಿಪ್ರದನಾಗಿರುವಂತಹ ಕಮಲದಂತೆ ವನರುಹಾಂಬ ಕಮಲದಂತೆ ವಿಶಾಲವಾದ ಕಣ್ಣುಳ್ಳಂತಹ ಆ ಮನೆಯೇ ಕಣ್ಣೇ ಮನೆ ಸ್ಥಾನ ಅಂತ ಅನಿಸಿಕೊಂಡಂತಹ ಚಕ್ಷೋ ಸೂರ್ಯೋ ಅಜಾಯತ ಅಂತಿದೆ. ಕಣ್ಣಿನಿಂದ ಪರಮಾತ್ಮನ ಕಣ್ಣಿನಿಂದ ಸೂರ್ಯ ಹುಟ್ಟಿದ್ದಾನೆ. ಆದ್ದರಿಂದ ಕಣ್ಣುಗಳಿಂದ ಉದ್ಭವಿಸಿದಂತಹ ಸಜ್ಜನರಿಗೆ ಕರಾಂಬ ಕರಾವಲಂಬನವನ್ನು ಕೊಡುವಂತಹ ಮುಕ್ತಿಯೋರ ಯೋಗ್ಯರಾಗಿರುವಂತಹ ಸಾಧನ ಮಾಡುವಂತಹ ಸಾಧನೆ ಮಾಡುವಂತಹ ಸದ್ಭಕ್ತರಿಗೆ ಸತ್ವಜೀವಿ ಸತ್ವಜೀವಿಗಳಿಗೆ ಹಸ್ತಾವಲಾಘವನ್ನು ಕೊಟ್ಟು ಕೈಯನ್ನು ಕೊಟ್ಟು ಅವರನ್ನು ಎಬ್ಬಿಸಿ ಸಾಧನ ಮಾಡಿರಿ ಅಂತ ಹೇಳಿ ಅವರನ್ನು ಎಬ್ಬಿಸಿ ಅವರಿಂದ ಸಾಧನ ಮಾಡಿಸುವಂತಹ ಮಯೂಖ ವಿಸ್ತರಿಪ ಕಿರಣ್ ತನ್ನ ಕಿರಣಗಳನ್ನು ಸರ್ವಲೋಕದಲ್ಲಿ ಬೆಳಗಿ ಅಜ್ಞಾನ ಕತ್ತಲೆಯನ್ನು ಕಳೆದು ಸುಜ್ಞಾನದ ಬೆಳಕನ್ನು ಕೊಡುವಂತಹ ಆ ವಿವಸ್ವಾನೆನಿಸಿಕೊಂಬ ದ್ವಾದಶ ಸೂರ್ಯರ ಮಧ್ಯದಲ್ಲಿರುವಂತಹ ವಿವಸ್ವಾನ್ ನಾಮದಿಂದ ಕರೆಸುವಂತಹ ಸೂರ್ಯದೇವರೇ ವಿಭಾವಸು ಅಂತ ಕರೀತಾರೆ. ವಿಶಿಷ್ಟ ತೇಜದಿಂದ ಕೂಡಿರುವಂತಹ ಪ್ರಕಾಶಮಾನವಂತಹ ಸೂರ್ಯದೇವರೇ, ಅಹರ್ನಿಶಗಳಲ್ಲಿ ಹಗಲು ರಾತ್ರಿಗಳಲ್ಲಿ ಬಿಡದೆ ಈ ವಸುಂಧರೆಯೊಳಗೆ ಈ ಭೂಮಿಯಲ್ಲಿ ಅಥವಾ ಚಕ್ಷುರಾಭಿಮಾನಿ ಕಣ್ಣಿನಲ್ಲಿದ್ದು ಸಕಲ ಪದಾರ್ಥ ಶ್ರೀಹರಿ ರೂಪವನ್ನು ನೋಡಲಿಕ್ಕೆ ಕಾರಣರಾಗಿರುವಂತಹ ವಿಪಶ್ಚಿತರೊಡನೆ ಜ್ಞಾನಿಗಳ ಸಹವಾಸದಿಂದ ಸರಿಯಾದ ಜ್ಞಾನವನ್ನು ಪಾಲಿಸ್ರಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಸರ್ವರ ಕಣ್ಣಿನಲ್ಲಿ ಪ ಪರಮಾತ್ಮ ಚಕ್ಷು ಸೂರ್ಯ ಜಾಯತ ಅಂಥೇಳಿ ವೇದದಲ್ಲಿ ಬರ್ತಾ ಇದೆ. ಆ ಸೂರ್ಯನಿಗೆ ಸೂರ್ಯನಿಗೆ ಪರಮಾತ್ಮನ ಕಣ್ಣಿನಲ್ಲಿಯೇ ಅವನು ಹುಟ್ಟಿದ್ದು, ಕಣ್ಣಿನಿಂದಲೇ ಹುಟ್ಟಿದ್ದು. ಅಂತಹ ಪರಮಾತ್ಮನ ಕಣ್ಣಿನಲ್ಲಿಯೇ ಆಶ್ರಯಿಸಿರುವಂತಹ ಸೂರ್ಯನನ್ನು ಇಲ್ಲಿ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಅಪ್ಪ, ಯಾವಾಗಲೂ ನನ್ನ ಅಜ್ಞಾನದ ಕತ್ತಲೆಯನ್ನು ಕಳೆದು ಒಳ್ಳೆಯ ಜ್ಞಾನವನ್ನು ಕೊಟ್ಟು ಹರಿಸರ್ವೋತ್ತಮ ವಾಯು ಜೀವೋತ್ತಮ ಅನ್ನುವಂಥ ಸುಜ್ಞಾನವನ್ನು ಕೊಟ್ಟು ಹಗಲು ರಾತ್ರಿ ಬಿಡದೆ ಪ್ರತಿ ಕ್ಷಣದಲ್ಲಿ ಆ ಪರಮಾತ್ಮನ ಮಹಿಮೆಯನ್ನು ಕೊಂಡಾಡ್ತಾ ಇರಬೇಕು. ಮತ್ತು ವಿಪಶ್ಚಿತರುಡ ಜ್ಞಾನಿಗಳ ಸಹವಾಸವನ್ನು ಕೊಡು ಅಂತ ಹೇಳ್ತಾ ಇದ್ದಾರೆ. ಜ್ಞಾನಿಗಳ ಸಂಘದಲ್ಲಿದ್ದಾಗಲೇ ನಾವು ದೇವ್ರ ಧ್ಯಾನ ಮಾಡ್ತೇವೆ, ಇಲ್ಲದೇ ಇದ್ದರೆ ಆಗೋದಿಲ್ಲ. ಅಂತಹ ಜ್ಞಾನಿಗಳ ಸಂಘವನ್ನು ಕೊಡಪ್ಪ ಅಂತ ಹೇಳಿ ಇಲ್ಲಿ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಲೋಕಮಾತೆಯ ಪಡೆದು ನೀ ಜಗದೇಕ ಪಾತ್ರನಿಗಿತ್ತ ಕಾರಣ ಶ್ರೀಕುಮಾರಿ ಸಮೇತ ನೆಲೆಸಿದ ನಿನ್ನ ಮಂದಿರದೇ. ಆ ಕಮಲ ಭವಮುಖರು ಬಿಡದೆ ಪರಾಕರೆನುತ ನಿಂತಿಹರ ಗುಣ ರತ್ನಾಕರಣೆ ಬಣ್ಣಿಸಲಳವೆ ಕೊಡು ಯಮಗೆ ಸನ್ಮದವ ಸನ್ಮುದವ. ಲೋಕಮಾತೆಯ ಪಡೆದು ಸಕಲ ಜಗತ್ತಿಗೆ ತಾಯಿಯಾಗಿರುವಂತಹ ಮಹಾಲಕ್ಷ್ಮೀ ದೇವಿಯನ್ನು ಕ್ಷೀರ ಸಮುದ್ರ ಮಥನ ಕಾಲದಲ್ಲಿ ಉದ್ಭವಿಸಿದಂತಹ ಸಮುದ್ರರಾಜನಿಂದ ಹುಟ್ಟಿದ್ರಿಂದ ಅವನು ತಂದೆ ಅಂತ ಅನ್ಸ್ಕೊಳ್ತಾ ಇದ್ದಾನೆ. ಅಂತಹ ಲೋಕಪ್ರಸಿದ್ಧವಾಗಿದೆ ತಂದೆ ಅಂತ ಹೇಳಿ. ಮಹಾಲಕ್ಷ್ಮೀ ದೇವಿ ಪರಮಾತ್ಮನ ನಂತರ ಇರುವ ಸ್ಥಾನದಲ್ಲಿ ಜನನ ಮರಣಾದಿಗಳವಳಿಗೆ ಎಂದೂ ಇಲ್ಲ. ಯಾವಾಗಲೂ ಪರಮಾತ್ಮನ ಜೊತೆಗೇ ಇರುವವಳು, ನಿತ್ಯಾವಿಯೋಗಿನಿಯವಳು. ಶ್ರೀಹರಿ ತನ್ನ ಪತಿಯಂತನ್ನುವಂತಹ ಜ್ಞಾನ ಅವಳಿಗೆ ಯಾವಾಗಲೂ ಇದೆ. ಈಗ ಸಮುದ್ರ ರಾಜನಿಂದ ಆವಿರ್ಭೂತಳಾದ್ದರಿಂದ, ನೂತನವಾಗಿ ಆವಿರ್ಭೂತಳಾದ್ದರಿಂದ ರಮೆಯನ್ ಆ ಮಹಾಲಕ್ಷ್ಮೀ ದೇವಿಯನ್ನು ಪಡೆಯಲು, ವರಿಸಲು ಜಗದೇಕ ಪಾತ್ರ, ಜಗತ್ತಿನಲ್ಲಿಯೇ ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಪರಮಾತ್ಮನೇ ಅಂತ ಹೇಳಿ ಮತ್ತು ಜ್ಞಾನದಿಂದ ದೇಶ ಕಾಲದಿಂದ ಸ ಸಮಳಾಗಿದ್ದಾಳೆ, ನಿತ್ಯ ಯೋಗಿತ್ವ ಇದೆ, ಯಾವಾಗಲೂ ಪರಮಾ ಪರಮಾತ್ಮನ ಜೊತೆಗೇ ಇರುವವಳು. ಸಮಾಸಮತ್ವಾದಿ ಸುಜ್ಞಾನದಿಂದ ಇತ್ತ ವಿವಾಹ ಮಾಡಿಕೊಡ್ತಾನೆ. ಕಾರಣ ಈ ಕಾರಣದಿಂದ ಶ್ರೀಕುಮಾರಿ ಸಮೇತ ನೆಲೆಸಿದ ನಿನ್ನ ಮಂದಿರದಿ, ಆ ಮಹಾಲಕ್ಷ್ಮಿ ಸಹಿತನಾಗಿಯೇ ನಿನ್ನ ಮಂದಿರದಿ, ನಿನ್ನ ಮನೆಯಲ್ಲೇ ಇದ್ದುಬಿಟ್ಟಿದ್ದಾನೆ. ಅಂದರೆ ನಿತ್ಯವಾದಂತಹ ಶ್ವೇತದ್ವೀಪ ಕ್ಷೀರ ಸಮುದ್ರ ಇರಲಿಲ್ವೇನು ಅಂತ ಕೇಳಿದರೆ, ಶ್ರೀ ಭೂದುರ್ಗಾ ಸಮೇತವಾಗಿರುವಂತಹ ಶ್ವೇಪ ಶ್ವೇತದ್ವೀಪದಲ್ಲಿ ನೆಲೆಸಿದ ನಿನ್ನ ಮನೆಯಲ್ಲಿ ನಿನ್ನ ಮಗಳು ಅಳಿಯಂದಿರಾದ ಲೋಕದೊಡೆಯನ ಇದ್ದ ಕಾರಣ ಆ ಕಮಲ ಭವಮುಖರು ಬಿಡದೆ ಪರಾಕೆನುತ ಸ್ತುತಿ ಮಾಡ್ತಾರೆ. ಪರಮಾ ಪರಮಾತ್ಮನನ್ನು ಯಾವಾಗಲೂ ಸ್ತುತಿ ಮಾಡ್ತಾರೆ ಬ್ರಹ್ಮ ರುದ್ರಾದಿ ದೇವತೆಗಳು. ಪರಮಾತ್ಮನ ಗುಣಗಾನವನ್ನು ನೀನೇ ಸರ್ವೋತ್ತಮ, ನೀನೇ ಸರ್ವೋತ್ಕೃಷ್ಟ, ಸರ್ವಸ್ವಾಮಿ ಅಂತ ಗುಣ ಮಾಡ್ತಾರೆ. ಕಾಲಕಾಲಕ್ಕೆ ಶ್ವೇತದ್ವೀಪಕ್ಕೆ ಹೋಗಿ ಪರಮಾತ್ಮನನ್ನು ಸ್ತುತಿ ಮಾಡ್ತಾರೆ ಅಂತ ಹೇಳಿ ಭಾಗವತದಲ್ಲಿ ಬಂದಿದೆ ವಚನ. ಗುಣರತ್ನಾಕರಣೆ, ಪರಮಾತ್ಮನ ಗುಣಗಳೆಂಬ ರತ್ನಗಳಿಗೆ ಪರಮಾತ್ಮನ ಗುಣ ಸಮುದ್ರನೇ ಗುಣ ಸಮುದ್ರನೇ ಆಗಿದ್ದಾನೆ. ಅಂತಹ ಪ್ರಸಿದ್ಧ ನವರತ್ನಗಳು ಸಮುದ್ರದಲ್ಲಿ ದೊರೆಯುತ್ತೆ. ಅದಕ್ಕೆ ಅವನಿಗೆ ಗುಣ ಸಮುದ್ರ ಅಂತ ಕರೀತಾರೆ, ಅವನಿಗೆ ಸಮುದ್ರ ರಾಜ ಅಂತ ಕರೀತಾರೆ. ಬಣ್ಣಿಸಲು ಸ್ತೋತ್ರ ಮಾಡಲು ನನಗೆ ಸಾಧ್ಯ ಏನಪ್ಪ? ಆ ಪರಮಾತ್ಮನ ಗುಣಗಳೆಂಬ ರತ್ನಗಳನ್ನು ನನಗೆ ಕೊಟ್ಟು ಎನ ಎಮಗೆ ಸನ್ ಸಣ್ ನಮಗೆ ಮೋ ಸನ್ಮದ್ ಸನ್ಮುದವ ಕೊಡು, ನಮಗೆ ಆನಂದವನ್ನು ಕೊಡಪ್ಪ, ನಮ್ಮ ಜ್ಞಾನವನ್ನು ಅಭಿವೃದ್ಧಿ ಮಾಡು, ನಮಗೆ ಆ ಪರಮಾತ್ಮನ ಅನುಗ್ರಹ ಆಗುವಂತೆ ಮಾಡು ಅಂತ ಹೇಳಿ ಹೇಳ್ತಾರೆ. ಮಹಾಲೋಕಮಾತೆ ಅಂದರೆ ಮಹಾಲಕ್ಷ್ಮೀ ದೇವಿಯೇ ರಮಾ ಅನ್ನುವ ರೂಪದಿಂದ ಸಮುದ್ರನಲ್ಲಿ ಅವತಾರ ಮಾಡ್ತಾಳೆ. ಆದ್ದರಿಂದ ಲೋಕಮಾತೆಯ ಪಡೆದು ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಪಣೆಯೊಳೊಪ್ಪುವ ತಿಲಕ ತುಳಸಿ ಮಣಿ ಗಣಾನ್ವಿತ ಕಂಠಕರದಳಿ ಕುಣಿತ ವೇಣಾ ಸುಸ್ವರದಿ ಬಹುತಾಳಗತಿಗಳಲ್ಲಿ ಪ್ರಣವ ಪ್ರತಿಪಾದ್ಯನ ಗುಣಗಳ ಕುಣಿದು ಪಾಡುತ್ತ ಪರಮಸುಖ ಸಂದಣಿಯೊಳಾಡುವ ದೇವಋಷಿ ನಾರದರಿಗಭಿನಮಿಪೆ. ಇನ್ನು ಮುಂದಿನ ಕಕ್ಷೆಯಲ್ಲಿ ಬರುವಂತಹ ನಾರದರ ಬಗ್ಗೆ ಹೇಳ್ತಾ ಇದ್ದಾರೆ. ಪಣೆಯೊಳೊಪ್ಪುವ ತಿಲಕ, ನಾರದರು ದೇವಋಷಿಗಳು, ದೇವರ್ಷಿಗಳು ಅಂತ ಕರೀತಾರೆ. ಹಣೆಯಲ್ಲಿ ಶೋಭಿಸುವಂತಹ ಊರ್ಧ್ವಪುಂಡ ಗದಾ ನಾರಾಯಣ ಮುದ್ರೆ ಇತ್ಯಾದಿಗಳನ್ನು ಧರಿಸಿದ್ದಾರೆ. ಅಂಗಾರ ತಿಲಕ ಅಕ್ಷಯತೆಯಿಂದ ಕೂಡಿರುವಂತಹ ಸುಂದರವಾದ ಹಣೆ ಇದೆ. ತುಳಸಿ ಮಣಿ ಗಣಾನ್ವಿತ ಕಂಠ, ತುಳಸಿ ಮಣಿಗಳ ಸಮೂಹದಿಂದ ಯುಕ್ತವಾಗಿರುವಂತಹ ಶಂಖದಂತೆ ಸುಭೋಷ್ ಸುಭೋಷಿ ಸುಶೋಭಿತವಾಗಿರುವಂತಹ ಒಳ್ಳೆಯ ಲಕ್ಷಣದಿಂದ ಕೂಡಿರುವಂತಹ ಕುತ್ತಿಗೆ, ಕರದಲ್ಲಿ ಕುಣಿತ ವೀಣ, ಕೈಯಲ್ಲಿ ಒಳ್ಳೆಯ ಸುನಾದದಿಂದ ಝೇಂಕರಿಸುವಂತಹ ಮಹತಿ ಎಂಬ ದೇವವೀಣೆಯನ್ನು ಧ ಇಟ್ಕೊಂಡಿದ್ದಾರೆ, ಧರಿಸಿದ್ದಾರೆ. ಸುಸ್ವರದಿ ಒಳ್ಳೆಯ ಸಂಗೀತ ಶಾಸ್ತ್ರಬಲ್ಲ ಗಂಧರ್ವರಿಗೆ ಗುರುಗಳಾಗಿರುವಂತಹ ನಾರದರು ಸುಸ್ವರಗಾನ ವರ್ಣಿಪನಾವ ಬಹುತಾಳಗತಿಗಳಲ್ಲಿ ಅನೇಕ ಸಪ್ತ ತಾಳಗಳಲ್ಲಿ ತಾಳಲಯಗಳಲ್ಲಿ ಪ್ರಣವ ಪ್ರತಿಪಾದ್ಯನಾಗಿರುವಂತಹ, ಓಂಕಾರ ಪ್ರತಿಪಾದ್ಯನಾಗಿರುವಂತಹ, ಸ ಸರ್ವರಿಂದ ಸ್ತುತ್ಯನಾಗಿರುವಂತಹ, ಮೂಲರೂಪಿಯಾಗಿರುವಂತಹ ಪರಮಾತ್ಮನ ನಾರಾಯಣನ ಜ್ಞಾನ ಆನಂದಾದಿ ಅನೇಕ ಗುಣಗಳನ್ನು ಕುಣಿದು ಪಾಡುತ್ತಾ, ಪರವಶದಿಂದ ಕುಣಿಯುತ್ತಾ, ಆ ಹರಿಗುಣಗಳನ್ನು ಗಾನ ಮಾಡುತ್ತಾ ಹಾಡುತ್ತಾ ಹೇಳ್ತಾ ಇದ್ದಾರೆ ಹೇಳ್ತಾ ಇದ್ದಾರೆ. ಮತ್ತು ಉತ್ತಮವಾದ ಜ್ಞಾನಿಗಳ ಸಮೂಹದಲ್ಲಿ ನಲಿದಾಡ್ತಾ ಇರುತ್ತೆ ಕುಣಿತ ಪರಮಾತ್ಮನ ಗುಣಗಳನ್ನು. ಅಂದರೆ ಅತಿ ಆನಂದ ಮಗ್ನರಾಗಿ ಕುಣಿದು ಸಂತೋಷಿಸುವಂತಹ ದೇವಋಷಿ ದೇವತೆಗಳಲ್ಲಿ ಋಷಿಶ್ರೇಷ್ಠರಾಗಿರುವಂತಹ ನಾರದರಿಗೆ ಅಭಿನಮಿಪೆ. ನಾರದಂ ನಾರಂ ಜ್ಞಾನಂ ದದಾತೀತಿ ನಾರದ, ಜ್ಞಾನವನ್ನು ಕೊಡುವವರಾದಂತಹ ನಾರದರಿಗೆ ಮುಕ್ ಪ್ರತಿ ಮುಕ್ತಿಯೋಗ್ಯರ ಸ್ಥೂಲ ಹೃದಯದಲ್ಲಿದ್ದ ಜೀವರಿಗೆ ಜ್ಞಾನವನ್ನು ದಯಪಾಲಿಸಲಿ ಅಂತ ಹೇಳಿ ಇಲ್ಲಿ ನಾರದರಿಗೆ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಆ ಸರಸ್ವತಿ ತೀರದಲ್ಲಿ ಭಿನ್ನೈಸಲಾ ಮುನಿಗಳ ನುಡಿಗೆ ಜಡಜಾಸನ ಮಹೇಶಾಚ್ಯುತರ ಲೋಕಂಗಳಿಗೆ ಪೋಗೆ ತಾಸುಕುಲ ಸಕಲ ಗುಣಗಳ ವಿಚಾರಿಸಿ ಕೇಶವನೇ ಪರದೈವವೆಂದು ಉಪದೇಶಿಸಿದ ಭೃಗು ಮುನಿಪ ಕೊಡಲೆ ಮಗ ಖಿಳ ಸೌಖ್ಯಗಳ. ಈ ಪದ್ಯದಿಂದ ಭೃಗು ಋಷಿಗಳನ್ನು ಸ್ತೋತ್ರ ಮಾಡ್ತಾ ಇದ್ದಾರೆ. ದಶಮಸ್ಕಂದ ಭಾಗವತದಲ್ಲಿ ಬಂದಂತೆ ಸರಸ್ವತಿ ನದಿ ತೀರದಲ್ಲಿ ಸರಸ್ವತಿ ತಟೆ ರಾಜನ್ ಋಷಿಃ ಸತ್ರ ಸತ್ರಮಾಸತಃ ಅಂತ ಹೇಳಿ ಬಂದಿದೆ. ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ. ದಶಮಸ್ಕಂದ ಭಾಗವತದಲ್ಲಿ ಬಂದಿದೆ, ಸರಸ್ವತಿ ತಟೇ ರಾಜನ್ ಋಷಿಃ ಸತ್ರ ಸತ್ರಮಾಸತ ಹೇಳ್ತಾ ಇದ್ದಾರೆ. ಸರಸ್ವತಿಯ ನದಿಯ ತೀರದಲ್ಲಿ ಋಷಿಗಳು ಸತ್ರಯಾಗ ಮಾಡ್ತಾ ಇರಬೇಕಾದ್ರೆ ಬ್ರಹ್ಮ ವಿಷ್ಣು ಮಹೇಶ್ವರರಲ್ಲಿ ಶ್ರೇಷ್ಠರು ಯಾರು ಅಂಥೇಳಿ ಸಂಶಯಪಟ್ಟು ಭಿನ್ನಯಿಸಲು ಭೃಗು ಋಷಿಗಳನ್ನು ಪ್ರಾರ್ಥನೆ ಮಾಡ್ತಾರೆ. ಆ ಮುನಿಗಳ ನುಡಿಗೆ ಎಲ್ಲ ಋಷಿಗಳ ನುಡಿಯನ್ನು ಪ್ರಾರ್ಥನೆ ಮನ್ನಿಸಿ ಜಡಜಾಸನ ಕಮಲಪೀಠನಾದ ಬ್ರಹ್ಮದೇವರು, ಮಹೇಶ ಅಂದರೆ ರುದ್ರದೇವರು, ಅಚ್ಯುತರ ಸದಾ ಜೀವರಿಂದ ಚ್ಯುತನಾಗದಿರುವಂತಹ ಪರಮಾತ್ಮ ಅಂಥೇಳಿ ಅವರೇನು ಮಾಡ್ತಾರೆ, ಶ್ರೀ ವಿಷ್ಣುವಿನ ಲೋಕಕ್ಕೆ ಹೋಗ್ತಾರಂತೆ. ಕ್ರಮವಾಗಿ ಮ ಬ್ರಹ್ಮನ ಸತ್ಯಲೋಕಕ್ಕೆ ಹೋಗ್ತಾರಂತೆ, ರುದ್ರನ ಕೈಲಾಸಕ್ಕೆ ಹೋಗ್ತಾರೆ, ಆಮೇಲೆ ಪರಮಾತ್ಮನ ವೈಕುಂಠಕ್ಕೆ ಹೋಗ್ತಾರೆ. ಹೋಗಿ ಹೋಗಿ ತಾ ಸಕಲ ಗುಣಗಳ ವಿಚಾರಿಸಿ ಆ ಮೂವರಲ್ಲಿ ಎಲ್ಲ ಗುಣಗಳನ್ನು ಕಂಡು ಬ್ರಹ್ಮನಲ್ಲಿರುವಂತಹ ರಜೋಗುಣ, ರುದ್ರದೇವರಲ್ಲಿರುವಂತಹ ಕೋಪ, ಶ್ರೀ ವಿಷ್ಣುವಿನಲ್ಲಿರುವಂತಹ ಪರಮಶಾಂತತೆಯನ್ನು, ನಿರ್ದೋಷ ಗುಣಗಳನ್ನು ಸರಿಯಾಗಿ ಮನಸ್ಸಿನಿಂದ ವಿಚಾರ ಮಾಡಿ ಈ ಮೂವರಲ್ಲಿ ಕೇಶವನೇ ಹೇಳ್ತಾ ಇದ್ದಾರೆ. ಬ್ರಹ್ಮ ರುದ್ರಾದಿಗಳಿಂದ ರುದ್ರಾದಿಗಳನ್ನು ಪ್ರೇರಿಸುವಂತಹ ಜಗತ್ತು ಸ್ವರೂ ಜಗತ್ತಿಗೆ ಕಾರಣನಾಗಿರುವಂತಹ ಕೇಶವನೇ ಪರದೈವವೆಂದು ಉಪದೇಶ. ಸರ್ವೋತ್ತಮನಾಗಿರುವಂತಹ ನಿರ್ದೋಷ ಜ್ಞಾನಾನಂದ ನಿರ್ದುಷ್ಟ ಜ್ಞಾನಾನಂದ ಪರಿಪೂರ್ಣನಾಗಿರುವಂತಹ ಪರಮಾತ್ಮನೇ ಸರ್ವೋತ್ತಮ, ಸರ್ವೋತ್ಕೃಷ್ಟ, ಸರ್ವಸ್ವಾಮಿ ಅಂತ ಹೇಳಿ ಋಷಿಗಳಿಗೆಲ್ಲ ಉಪದೇಶ ಮಾಡಿ ಸಂಶಯವನ್ನು ಕಳೆದಿರುವಂತಹ ಭೃಗು ಮುನಿಪ, ಭೃಗುಕುಲದಲ್ಲಿ ಹುಟ್ಟಿರುವಂತಹ ಜ್ಞಾನಿ ಶ್ರೇಷ್ಠರಾಗಿರುವಂತಹ ಭೃಗು ಋಷಿಗಳೇ, ಕೊಡಲೆಮಗೆ ಸೌಖ್ಯಗಳ, ಪರಮಾತ್ಮನ ಮಂಗಳ ರೂಪಕವಾಗಿರುವಂತಹ ಕಥೆಯ ಅಖಿಲ ಸಂಪತ್ತನ್ನು ನಮಗೆ ಕೊಡ್ರಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊತಾ ಇದ್ದಾರೆ ಭೃಗು ಋಷಿಗಳಿಗೆ. ಭೃಗುಕುಲದಲ್ಲಿ ಉತ್ಪನ್ನರಾಗಿರುವಂತಹ ಜ್ಞಾನಿಶ್ರೇಷ್ಠರಾಗಿರುವಂತಹ ಹೇ ಭೃಗು ಋಷಿಗಳೇ, ನಮಗೆ ಅಖಿಲ ಸೌಖ್ಯಗಳು ಕೊಡ್ರಿ ಅಂತ ಹೇಳ್ತಾ ಇದ್ದಾರೆ. ನಮಗೆ ಎಲ್ಲ ಸುಖವನ್ನು ಕೊಡ್ರಿ ಅಂತ ಹೇಳಿ ಇಲ್ಲಿ ಭೃಗು ಋಷಿಗಳನ್ನು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ನೋಡ್ರಿ, ಒಬ್ಬೊಬ್ಬ ದೇವತೆಗಳಿಗೂ ಎಷ್ಟು ಸುಂದರವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಪರಮಾತ್ಮನ ಮಂಗಳ ರೂಪವಾಗಿರುವಂತಹ ಆ ಕಥೆಯ ಅಖಿಲ ಸಂಪತ್ತು ನಮಗೆ ಕೊಡ್ರಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಆದ್ದರಿಂದ ಪ್ರಾರ್ಥನೆ ಮಾಡುವುದು ಹೇಗಿರುತ್ತೆ, ಕಕ್ಷಾ ತಾರತಮ್ಯಕ್ಕನುಸಾರವಾಗಿ ಆಯಾ ಕಕ್ಷೆಯಲ್ಲಿರುವಂಥವರಿಗೆ ಏನು ಪ್ರಾರ್ಥನೆ ಮಾಡ್ಕೋಬೇಕು ಅನ್ನೋದನ್ನಿಲ್ಲಿ ಹೇಳ್ತಾ ಇದ್ದಾರೆ. ನೋಡ್ರಿ, ದಶಮಸ್ಕಂದ ಭಾಗವತದಲ್ಲಿ ಬಂದಿದೆ, ಸರಸ್ವತಿ ನದಿ ತೀರದಲ್ಲಿ ಎಲ್ಲ ಋಷಿಗಳು ಕೂತ್ಕೊಂಡು ಇದು ಮಾಡಿದಾಗ ಸರ್ವೋತ್ತಮ ಯಾರು, ಸರ್ವೋತ್ಕೃಷ್ಟ ಯಾರು, ಸರ್ವಸ್ವಾಮಿ ಯಾರು ಅಂತ ಹೇಳಿ ಇದು ಮಾಡಿದಾಗ ಭೃಗು ಋಷಿಗಳು ಬ್ರಹ್ಮಲೋಕಕ್ಕೆ, ಸತ್ ವಿಷ್ಣುವಿನ ಲೋಕಕ್ಕೆ ಎಲ್ಲ ಕಡೆಗೂ ಹೋಗಿ ಬ್ರಹ್ಮದೇವರಲ್ಲಿ ರಜೋಗುಣ, ರುದ್ರದೇವರಲ್ಲಿ ಕೋಪ, ಪರಮಾತ್ಮ ಒಬ್ಬನೇ ಪರಮಶಾಂತತೆಯಿಂದ ಇದ್ದಾನೆ, ನಿರ್ದೋಷ ಗುಣಗಳಿದ್ದಾನೆ ಅಂಥೇಳಿ ಸರಿಯಾಗಿ ವಿಚಾರ ಮಾಡಿ ಹರಿ ಸರ್ವೋತ್ತಮ ಅನ್ನುವಂತಹ ಅವನೇ ಜ್ಞಾನಾನಂದ ಪರಿಪೂರ್ಣನಾಗಿದ್ದಾನೆ, ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ, ಸರ್ವಸ್ವಾಮಿಯಾಗಿದ್ದಾನೆ ಅಂತ ಹೇಳಿ ಎಲ್ಲರ ಸಂ ಉಪದೇಶ ಮಾಡಿ, ಋಷಿಗಳಿಗೆಲ್ಲ ಉಪದೇಶ ಮಾಡಿ ಅವರ ಸಂಶಯವನ್ನು ಕಳೆದಿರುವಂತಹ ಭೃಗುಕುಲದಲ್ಲಿ ಹುಟ್ಟಿರುವಂತಹ ಆ ಭೃಗು ಋಷಿಗಳು ನಮಗೆ ಸೌಖ್ಯವನ್ನು ಕೊಡಲಿ. ಪರಮಾತ್ಮನ ಮಂಗಳ ಸ್ವರೂಪವಾಗಿರುವಂತಹ ಕಥೆಯ ಅಖಿಲ ಸಂಪತ್ತು ನಮಗೆ ಕೊಟ್ಟು ಪಾಲಿಸಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊತಾ ಇದ್ದಾರೆ. ನೋಡ್ರಿ, ಯಾರಿಗೆ ಹೇಗೆ ಪ್ರಾರ್ಥನೆ ಮಾಡಬೇಕು, ಏನು ಪ್ರಾರ್ಥನೆ ಮಾಡಬೇಕು ಅನ್ನೋದನ್ನು ನಮಗೆ ತೋರಿಸ್ಕೊಡ್ತಾ ಇದ್ದಾರೆ.
ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ Harikathamrutsar ಪಠಿಸುವರ.